ಇಡ್ಲಿ ಸೂಪರ್.
ಹೌದಾ?
ವಡೆ ಸೂಪರ್.
ಹಾ.
ಚಟ್ನಿ ಸೂಪರ್.
ಹಾ.
ಆಮೇಲೆ ಇನ್ನೊಂದು ಸಿಹಿ ಚಟ್ನಿ ಸೂಪರ್.
ಒಳ್ಳೆ ಕಾಡ್ ಮನ್ಸಾಡ್ದಂಗ ಆಡ್ತೀಯಲ್ಲ.
ಸೂಪರ್.
ಯಾರು?
ಹಾಕಿರೋ ಸೂಪರ್.
ಯಾರ ಮಾಡಿದ್ದು?
ಹಾಕಿದ್ರು ಅಂದ್ರೆ ಇಲ್ಲಿ 16 ಜನ.
ಹಾ, ಯಾರು ಹೇಳು? ಅಲ್ಲ, ಹೇಳ್ಬೇಕು ನೀನ್ ಹೆಸರುನ.
ಗಾಯತ್ರಿ.
ಮತ್ತೆ ಗಾಳಿ ಹೇಳ್ಬಿಡು. ಗಾಯತ್ರಮ್ಮ ಸೂಪರ್.
ಎಷ್ಟು ಕೆಜಿ ತಗೋತೀಯಣ್ಣ ಮೀನು? ಮೀನು ಎಷ್ಟು ಕೆಜಿ ತಗೊಳ್ತೀರಾ ಅಂದೆ. ನೋಡು, ಮೀನ್ ತರಕ್ ನಾವೆಲ್ಲ ಇಷ್ಟು ಜನ ಹೋಗ್ತಾ ಇದೀವಿ ಗಾಯ್ಸ್. ನೋಡಿ, ನೀವು ನಮ್ ಚಂದು.
ಮೀನ್ ತರಲು ಹೊರಟ ನಾಗರಾಜ.
ಹೇಳ್ರ ಹುಡುಗರುಗಳ, ಹೇಳ್ರ ಎಲ್ಲ. ಎಷ್ಟು ಕೆಜಿ ತಗೋತೀಯಣ್ಣ ಮೀನು?
ಒಂದು 10 ಕೆಜಿ.
Okay okay okay. ಮೀನ್ ತರಕ್ ಇಲ್ಲೊಂದು ಬಂಗಾರಮ್ಮ ಹೋಯ್ತೈತೆ.
ಇಲ್ಲ, ಆಯ್ ಆಯ್ ಆಯ್.
ಏ ಏ ಏ, ಎಲ್ಗಲ್ಲ? ಏ ಬಾರ ನಾಗರಾಜ, ಎಲ್ಲಿ ನಾಗರಾಜ? ಬಾ ಇಲ್ಲಿ. ಎಷ್ಟು ಕೆಜಿ ತಗೋತೀಯ ನಾಗರಾಜ? ಹಾಂ.
ಇಲ್ಲಿ ಒಬ್ರವ್ರೆ.
ಕೇಳ.
ಅದೇ ಅಣ್ಣ, ರೈಟು ಜಂಪ್ ಆಗ್ಬಿಟ್ಟವಣ್ಣ, ತರಿಸ್ತಾ ಇಲ್ಲ.
ಏನ್ ಮಾಡ್ಬಿಡ್ತೀಯ?
ಅದೇ ತಗೋ, ಕ್ಯಾಟ್ಲ.
ಕ್ಯಾಟ್ಲಾನ ಕಟ್ಲಾನ? ಹಾ, ಕಟ್ಲ. ಹಿಡ್ಕೋ ಕೈಲಿ, ಎರಡು ಕೈಲಿ ಎರಡು ಹಿಡ್ಕೊ ಒಂದು. ಹಂಗೆ ಇರು, ಹಂಗೆ ಇರು, ಹಂಗೆ ಇರು. ಹಿಂಗೆ ಹಿಡ್ಕೊ. ಹಾಂ, ಫ್ರೆಶ್ ಮೀನು. ಯಾವುದು
ಈಗ ಅದು?
ಹ್ಞೂ. ಕೈ ತೊಳ್ಕೊಡ್ರಿ.
ಮೀನೇನೋ ತಗೊಂಡಿದ್ದಾಯ್ತು. ನೆಕ್ಸ್ಟ್ ಏನ್ ಪ್ರೋಗ್ರಾಮ್ ನಾಗರಾಜ?
ಹಾಂ.
ಮೀನ್ ತಗೊಂಡೆ, ನೆಕ್ಸ್ಟ್ ಏನ್ ಪ್ರೋಗ್ರಾಮ್ ನಿಂದು?
ಹಾಂ. ನೆಕ್ಸ್ಟು ಹೋಗಿ ಮನೇಲಿ ಕಬಾಬ್ ಮಾಡ್ಬಿಟ್ಟು ಒಂದು MCB full ತಗೊಂಡು.
ಹಾ. ಅಯ್ಯಯ್ಯಪ್ಪ.
ದುಡ್ದ ಕುಡ್ದ ಮಜಾ ಮಾಡ್ದ. ಶಿವ ಶಿವ ಮೇಲಕ್ ಬರೋ ಪಾರ್ಟಿ ಮಾಡ ಅಂತ ಕರೆದಾಗ ಯಾರಿಗೂ ಹೇಳಲ್ಲ, ಸೈಲೆಂಟ್ ಆಗಿ ಹೋಗ್ತಾ ಇರ್ತೀವಿ.
Okay okay okay.
ಕೇಳಿ ನೋಡುವ ಬ್ಯಾಟ್ರಿ ಹಾಕ್ಸ್ಬಿಡುವ ಆತೆಗೆ.
ಹಾ ಹಾ.
ಬೇಕೇ ಬೇಕಲ್ಲ ಅಪ್ಪಾಜಿ. ಏನು? 5 ನಿಮಿಷಕ್ಕೆ ಹಾಕ್ಬಿಡುವ.
ನೀರು ಫಸ್ಟ್ ನಾನು, ಈಗ ನಾನು.
ಒಳ್ಳೆ ಬ್ಯಾಟ್ರಿ ತಗೊಂಡು ಹಾಕ್ಬಿಡು.
ಅಲ್ಲ, ಒಂದು ಬ್ಯಾಟ್ರಿಗೆ ಇಷ್ಟು ಚೆನ್ನಾಗಿ ಬಂದಿದ್ದೀರಲ್ಲ. ಒಂದು ಬ್ಯಾಟ್ರಿಗೆ ಎಷ್ಟು ಜನಕ್ಕೆ ಕರ್ಕೊಂಬಂದಿದ್ಯಾ ನಾಗರಾಜ?
8 ಸೀಟ್ ಅವ್ರೆ.
8 ಸೀಟು.
ಹ್ಞೂ.
ಅಲ್ಲ, ಒಂದು ಬ್ಯಾಟ್ರಿ ಹಾಕ್ಸಕ್ಕೆ 8 ಸೀಟ್ ಕರ್ಕೊಂಬಂದು, ಈ ಬೊಂಬೆನ ಬೇರೆ ಕರ್ಕೊಂಬಂದಿದ್ಯಾ? ಹಾ,
ಮುಂದೆ ಬಿದ್ದೆ ಹೇಳ್ತು ಕರ್ಕೊಬರ್ರಿ ಎಲ್ಲಾರನು ಅಂತ.
ಮೀನು ಹಿಂಗೆ ತರಿಸ್ಕೊಂಡು ನಮಗೆ ಬ್ಯಾಟ್ರಿ ಬೇರೆ ಇಲ್ಲಿ ಹಾಕ್ಸ್ಕೊಂಡು ಲೇಟ್ ಬೇರೆ ಮಾಡ್ತಾ ಇದೀಯಾ. ಹೆಂಗ್ ಈ ಥರ ಮಾಡ್ತೀಯಲ್ಲ ಕತೆ?
ಆಯ್ತು ಆಯ್ತು, 10 ನಿಮಿಷ ಅಷ್ಟೇ.
ಈಗ ಇಲ್ಲಿ ಬ್ಯಾಟ್ರಿ ರೆಡಿ ಆಯ್ತಾ?
ಹಾಂ, ರೆಡಿ ಆಯ್ತಾ? ಅದೇ ಮೆಕ್ಯಾನಿಕ್ ಬಂದವ್ರೆ. ಎಳ್ನೀರು ತಾನೇ ಅದು? ಹಾಂ, ಎಳ್ನೀರು.
ಪಕ್ಕ
ಹಾಂ
ಮಾಡ್ತಾ ಇದೀಯಾ?
ಹಾಂ. ಭಯಂಕರ ಎಳ್ನೀರು ಅಲ್ಲ.
ಮೊಗದಸ್ತ ಎಳ್ನೀರು ಕಣಲ್ಲಿ ನಾಗರಾಜ, ಪರ್ಫೆಕ್ಟ್ ರೆಡಿ ಆಗಿರೋ ಎಳ್ನೀರು,
ಹ್ಞೂ. ಅಬ್ಬಾ,
ಪರ್ಫೆಕ್ಟ್ ರೆಡಿ ಆಗಿರೋ ಎಳ್ನೀರು.
ಬಂದವನೆ.
ನಾಗರಾಜನ್ ಟ್ಯಾಲೆಂಟ್ ಇವಾಗ ಗೊತ್ತಾಯ್ತದ ಇರು. ಏ ಕಿಲಾಡಿ ರೀ ಗುರುನು, ಕಿಲ್ಲಾಡಿ. ಅಲ್ಲೆಲ್ಲ ಸಿಕ್ಕಾಕ್ಸ್ಬಿಟ್ನಲ್ಲ ಗುರು, ಅಲ್ಲೆಲ್ಲ ಸಿಕ್ಕಾಕ್ಸ್ಬಿಟ್ನಲ್ಲ ಗುರು.
ಬರ್ತದೆ ಅದು.
ಬಂದ್ಬಿಡ್ತದೆ.
ಎತ್ಕೊ ಎತ್ಕೊ, ಓಪನ್ ಆಗ್ಬಿಡ್ತಾ?
ಟ್ಯಾಲೆಂಟ್.
ಏ ಇಲ್ಲ, ಸಖತ್ತಾಗಿ ಬಿಡಿಸ್ದೆ, ಸಖತ್ತಾಗಿ ಬಿಡಿಸ್ದೆ
ಅಷ್ಟೇ ಟ್ಯಾಲೆಂಟ್.
ಗುರು. ಸೂಪರ್. ಓಪನ್ ಮಾಡೋಣ ಬನ್ನಿರಿ. ಅಲ್ಲ
10 ಗಂಟೆ ರಾತ್ರಿಯಲ್ಲಿ ಬರ್ತೀವಿ ಇಲ್ಲಿ.
ಏನು ಚಂದು?
ಅಳುಕು ಅಷ್ಟೇ, ಅಳುಕು ಒಂಥರ.
ಹಾಂ ನೋಡಿ ಗಾಯ್ಸ್, ನಮ್ಮ ಅಣ್ಣನ ಮನೆ ತೋಟದ ಹತ್ರ ಬಂದಿದ್ವಿ. ತೋಟದಲ್ಲಿ ಹಂಗೆ ಒಂದೊಂದು ಮೂರು ಎಳ್ನೀರು ದೇಕೊಂಡು ಇಲ್ಲಿ ಕುಡಿಯೋ ಪ್ರೋಗ್ರಾಮ್ ಇವಾಗ.
ಎಲ್ಲಿ ಸಿಗ್ತಲ್ವಲ್ಲ
ಅಣ್ಣ ಕಲ್ ರೆಡಿ ಮಾಡಿ.
ದೇವಸ್ಥಾನ.
ಶಿವಪುದ. ಹ್ಞೂ ಹ್ಞೂ ದೇವಸ್ಥಾನ ನಡಿ.
ಮಾಡು ಮಾಡು, ಬೇಗ ಓಪನ್ ಮಾಡು.
ಈಗ ತಿನ್ಬಿಟ್ಟ.
ಐತೆ ಇನ್ನು ಅದೊಂದ್ರ ಪಕ್ಕದಲ್ಲಿ ಒಂದು ಐತೆ ನೋಡು.
ಹೋಯ್ತು ಹೋಯ್ತು ಹೋಯ್ತು, ಸಾಕು ಬಿಡು, ಬಂತು.
ಓ ಓಪನಿಂಗ್ ಚೆನ್ನಾಗಿ ಕೊಟ್ಟೆ.
ಅಲ್ಲ ಚಂದ,
ಅವ್ರ ಮನೆ ಬರೋಕ್ಕಾಯ್ತಾವ
ಹಾಂ,
ಲಕ್ಷ್ಮಿ ಅವ್ರ ಮನೆ.
ಇನ್ನೊಂದು ದಿನ ಹೋಗು ಅಲ್ವಾ? ಹಾಕು. ಮಗ ಯಾವನ ಎಳ್ನೀರ್ ಜೊತೆಗೆ ಚಕ್ಲಿ ತಿಂತವನ.
ಇಟ್ಕೊಳ್ಳಿ ಒಂದು ನಿಮಿಷ, ಹಂಗೆ ಹಿಡ್ಕೊ, ನನ್ನ ಕೈ ಕೊಡು.
ಹಂಗೆ ತಾನೇ ಅನ್ಕೊಳ್ಳೋದು.
ಏನು ಹೇಳು ಗುರು, ಹಳ್ಳಿಲಿರೋ ಸ್ವರ್ಗ ಎಲ್ಲಿಲ್ಲ ಗುರು. ನೀನು ಎಷ್ಟೇ ದುಡ್ಡು ಖರ್ಚು ಮಾಡು ನಾಗರ್ಗಣ, ಅಂದರೆ ನೆಮ್ಮದಿ ಹೊರಗಡೆ ನೆಮ್ಮದಿ ಸಿಗೋದಿಲ್ಲ.
ನೆಮ್ಮದಿ ಇಲ್ಲ.
ಹ್ಞೂ
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಓ ಇನ್ನೂ ಭಾರಿ ಐತೆ ಗುರು.
ಅಲ್ಲ,
ಜೋರಾಗದ ಎಳ್ನೀರು ಮಾತ್ರ ನಾನು ಕಮ್ಮಿ ಅನ್ಕೊಂಡಿದ್ದೆ.
ಇದ್ರೆ ಏನು ಚೇತನ್ ಚಂದು ಹೇಳಿದ್ ನೀನು?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ನೀನುವೇ.
ಬಿಸ್ಕೆಟ್ ಬಿಸ್ಕೆಟ್ ಬೆಣ್ಣೆ ಬಿಸ್ಕೆಟ್.
ಬೆಣ್ಣೆ ಬಿಸ್ಕಿಟ್ ಬಿಸ್ಕೆಟ್ ಬಿಸ್ಕೆಟ್ ಕೊಬ್ಬರಿ ಬಿಸ್ಕೆಟ್ ಸಾಕಲ್ವಾ?
ಬೇರೆ ಒಂದು ಪಾತ್ರೆ. ಕಬಾಬು ಫಿಶ್ ಕಬಾಬ್ ಕಲಸಾಗಿದೆ. ಇನ್ನೇನಿದ್ರು ಹಾಕೋ ಅಂಥದ್ದು ಹಾಕಿ ಟೇಸ್ಟ್ ಮಾಡಿ ಹೇಗಿದೆ ಅನ್ನೋದನ್ನು ರಿವ್ಯೂ ಕೊಡ್ತೀವಿ. Just wait. ಎಲ್ಲ ಹೇಳಿ. ಥೋ, ಇದು ಚೆನ್ನಾಗೈತೆ. ಯಾವೂರಪ್ಪ ನೀನು? ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಪ್ಪ ಕಬಾಬ್ನ? ನಿಮ್ಗೆ ವಂಶ ಪರಂಪರೆಯಿಂದ ಬಂದಿರೋದ ಇದು ಕಬಾಬ್ ಮಾಡೋದು, ಇಲ್ಲ ಮಂಜಣ್ಣಿಂದ ಕಲ್ತಿದ್ದ? ಹಾಂ, ಕೂದಲು ಉದುರುತ್ತೆ, ಉದುರಿಸ್ಬೇಡ. ಹೆಂಗಪ್ಪ, ಯಾವ ಊರು ನೀನು? ಹಾಂ, ಕಬಾಬು.
ಉಪ್ಪು ಹಾಕ್ಬಿಟ್ಟು ನೆನೆಸ್ಬಿಟ್ಟು ಇಟ್ಬಿಡೋದು. ಇಟ್ಬಿಟ್ಟು ಅದೆಲ್ಲ ಚಟ್ನಿಲೆಲ್ಲ ಸೋರ್ಬಿಡೋದು. ಸೋರಾದ್ಮೇಲೆ ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಮೆಣಸು,
ಡ್ಯಾಡಿಗೆ ಡ್ಯಾಡಿ ಕೊಟ್ರೆ ಕಪ್ಪ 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 ಅಂತ ತಿನ್ಕೋತದೆ.
ಫಿಶ್ ಕಬಾಬ್ ತಿಂತಾರೆ ಗೊತ್ತಲ್ಲ ಬಂದ್ರೆ ಅವರು.
ಹಾಂ, ಅಲ್ಲಿ
ಅಂಗಡಿ ಒಳಗರ.
ಹೌದಾ?
ಅಲ್ಲಿ ಎರಡು ಪ್ಲೇಟು.
ವಿತ್ ಎಣ್ಣೆನಾ, ವಿತೌಟ್ ಎಣ್ಣೆನಾ?
ಇನ್ನೇ ವಿತೌಟ್ ಇಲ್ಲ ಹೇಳಂಗಿಲ್ಲ.
ಹೆಂಗಪ್ಪ ಆಗ್ತದೆ? ಒಂದು ಚಿಕ್ಕ ತಗೊಬಿಡುವ, ಅಲ್ಲಿ ಹಾಕೊಂಡು.
ನಾವು ಬಿಟ್ಬಿಟ್ಟು ಬರ್ತೀನಿ ನಾನು. ಮಸಾಲೆ ಕರೆಕ್ಟಾಗೈತೆ. ಕಬಾಬ್ ಬಸಿಯ.
ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬೆಗಳಂತೆ.
ಸೂಪರ್ ಆಗಿದೆಯಾ ದಿವ್ಯಾ, ಯಾವುದಕ್ಕೇನು ಕಮ್ಮಿ ಇಲ್ಲ. ಏನು ಲೋಕೆ, ಚೆನ್ನಾಗಿ ಕಾಣಿಸ್ತಿಲ್ಲ. ನಾಗರಾಜನ್ ಫೋನ್ ಅದು.
ನೋಡಿ, ಕಬಾಬ್ ಬೇಯಿಸ್ತಾ ಇದ್ದೀನಿ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ಉಣ್ಕೊಳ್ಳಿ.
ನೀವು ನಿಮ್ಮ ಡೈಲಾಗ್ ಏನಿಲ್ವಾ? ಓ, ಬೆಳ್ಳುಳ್ಳಿ ಕಬಾನೇನಾ? ಓ, ಸೂಪರ್ ಗುರು. ಅತ್ತೆ, ಇನ್ನೇನತ್ತೆ ವಿಶೇಷ? ಯಾವ್ದ್ರ ವಿಶೇಷ? ಇದು ಬಂಗಾರಮ್ಮನ ಒಂದೇ ಒಂದು ತೆಗಿಬೇಕು. ಇದು ಬಂಗಾರಮ್ಮ ಅಂತ ಇದು.
ಗಂಡ ಹೆಣ್ಣದು ಹೆಣ್ಣು.
ಈ ಬುಡಾರಕ್ಕೆ ಹೆಣ್ಣು.
ಅಣ್ಣ, ಇನ್ನೇನಣ್ಣ? ರಾಜಣ್ಣ, ಏನು ಸಮಾಚಾರ?
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು.
ಕಲ್ತವಳೆ ಗುರು. ಆಮೇಲೆ ಇನ್ನೊಂದು ನಾಚಿಕೆ ಪಾಚಿಕೆ ಅವೆಲ್ಲ ಇಲ್ಲ. ಹೌದಾ? ಅವಳು ಆಡ್ತಾಳ? ಏ, ಅದು ಭಾರಿ ಕಷ್ಟ ಅಣ್ಣ ಅದು ಆಡೋದು. ಹಂಗೆ ಎಲ್ಲರ ಮುಂದೆ ಆಡೋಕ್ಕಾಗಲ್ಲ ಹಂಗೆ. ನೋಡ, ಅವಳು ಯಾವುದು ಕೇರ್ ಮಾಡ್ತಾಳ, ಆಡ್ತಾವಳೆ. ನೋಡ, ನನ್ನ ಮಗ ಒದ್ದಾಡ್ತಾನೆ ನೋಡು, ಒದ್ದಾಡ್ತಾನೆ ನೋಡಲ್ಲಿ. ನಮ್ಮ ಪಯಣ ಬೆಂಗಳೂರು ಕಡೆಗೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಸಾಧ್ಯವೇ ನಿನ್ನ ಮುಂದೆ ಮೌನವೇ? ಅತ್ತ ಊರ್ವಶಿಯು ಇತ್ತ ಮೇನಕೆಯು ನಿನ್ನ ನಡೆ ಕಂಡರೆ ನಡುವೆ ಹುಳುಕುತೆ ಅಲ್ಲವೇ, ನಿನ್ನ ಬಿಟ್ಟರೆಲ್ಲವೇ? ಅಲ್ಲೊಂದು ರಾಜರ ಬೀದಿದೆ, ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ. ಇಲ್ಲೊಂದು ಹೃದಯ ಕೋಟೆ ಇದೆ, ಇಲ್ಲಿ ಎಂತೆಂತ ಕನಸು ಕಾವಲಿದೆ. ಎಲ್ಲ ಕಾವಲು ದಾಟಿದ ಚೋರಿಯು ನೀನೇನಾ?
ಬಲಮರಿ ಫಾಲ್ಸ್ ಅಲ್ಲಿ ಎರಡು ಮೂರಿ ಫಾಲ್ಸ್.
ಬಲಮುರಿ ಫಾಲ್ಸ್ ಅಲ್ಲ ಅದು, ಬಲಮುರಿ ಫಾಲ್ಸ್.